ಗಮನಕ್ಕೆ ತರ್ತಾ ಅಧ್ಯಕ್ಷರಾಗಬಾರ್ದು ಜೈ ಬಿ ಇವತ್ತೇನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಬೇತ್ಮಂಗ್ಲದ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಪತ್ರಿಕಾ ಹೇಳಿಕೆ ನೀಡುವ ಉದ್ದೇಶ ಏನೆಂದ್ರೆ ಏನೋ ಒಂದು ಎರಡು ದಿನಗಳಿಂದ ಶ್ರೀಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಒಂದು ಪತ್ರಿಕಾ ಹಾಗೂ ಮಾಧ್ಯಮದಲ್ಲಿ ಗಮನಿಸಿದಾಗ ಎಲ್ಲ ಒಂದು ಕಡೆ ಈಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು ಸದಸ್ಯರನ್ನು ಒಂದು ಪರಿಗಣನೆಗೆ ತೆಗೆದುಕೊಳ್ಳೋದರಲ್ಲಿ ಏನು ಈ ಕೆ ಜಪ್ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಮೇಡಮ್ನವರವರು ವಿಫಲರಾಗಿದ್ದಾರೆ ಬಹುಶಃ ಗಮನಿಸೋದು ಕೆ ಜಪ್ ಕ್ಷೇತ್ರ ಮೀಸಲಾತಿ ಕ್ಷೇತ್ರವಾಗಿದ್ದು ಅತ್ಯಂತ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಒಳಗೊಂಡಂತೆ ಈ ಕೆಜ್ ಕ್ಷೇತ್ರ ಇರುತ್ತದೆ ಆ ಒಂದು ಪರಿಶಿಷ್ಟ ಜನಾಂಗ ಹಾಗೂ ಜಾತಿಯಿಂದನೇ ಒಂದು ರೂಪಕಲಾ ಶ್ರೀಧರ್ ಮೇಡಮ್ನವರು ಆಯ್ಕೆಯಾಗಿದ್ದಾರೆ ಅಂಥದ್ರಲ್ಲಿ ಈ ಒಂದು ಟಿವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಎಲ್ಲ ಒಂದು ಸದಸ್ಯರಾಗಿರ್ಬೋದು ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರನ್ನ ಏನು ಒಂದೇ ಪಕ್ಷ ಆಗಿರು ಕೂಡ ಕಾಂಗ್ರೆಸ್ ಪಕ್ಷ ಆಗಿರೋ ಕೂಡ ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡುತ್ತಾ ಇರೋದು ನಾವು ಕಣ್ಣಾರೆ ಗಮನಿಸಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ನಾವು ನೋಡ್ಬೋದು ಯಾವುದೇ ಜಾತಿ ಆಗಿರ್ಬೋದು ಯಾವುದೇ ಧರ್ಮ ಆಗಿರ್ಬೋದು ಈ ಒಂದು ಕೆಜಿಎಫ್ ಕ್ಷೇತ್ರದ ಶಾಸಕರು ಶಾಸಕರಾಗಿದ್ದಾರೆ ಎಲ್ಲರಿಂದ ಸಹ ಆಯ್ಕೆ ಆಗಿರ್ತದೆ ಅಂಥದ್ರಲ್ಲಿ ಎಲ್ಲರನ್ನೂ ಸಹ ಗಣ್ಯಕ್ಕೆ ತೆಗೆದುಕೊಂಡು ಆಡಳಿತ ನಡೆಸುವಂತ ಕೆಲಸ ರೂಪಕಲಾ ಶಹಿಧರ್ ಅವರು ಮೇಡಮ್ನವರು ಆದರೆ ಆದ್ರೆ ಅವ್ರು ಮಾಡ್ತಾ ಇಲ್ಲ ಯಾಕಂದರೆ ಎಲ್ಲೋ ಒಂದು ಕಡೆ ಒಂದು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಏನು ಕಡೆಗಣಿಸುವಂಥ ಕೆಲಸ ರೂಪಕಲ ಶಶಿಧರ್ ಮೇಡಮ್ನವರು ಮಾಡ್ತಾ ಇದ್ದಾರೆ ತಾವು ಅರ್ಥ ಮಾಡ್ಕೋಬೇಕಾಗಿದೆ ಮೇಡಮ್ ಅವ್ರೆ ತಾವು ಎರಡು ಬಾರಿ ಶಾಸಕರಾಗಿದ್ದೀರಿ ನಿಮ್ಮ ಮೇಲೆ ತಮಗೆ ಅಪಾರವಾದಂಥ ಗೌರವ ಇದೆ ನಮಗೆ ಎಫ್ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಸಹ ತಾವು ಮಾಡಿದ್ದೀರಾ ಆದರೆ ತಾವು ಮಾಡ್ತಾ ಇರೋ ಕೆಲಸ ಏನಂದ್ರೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಒಂದು ಪಂಗಡ ಜನಾಂಗದವರನ್ನು ಕಡೆಗಣಿಸಿದ್ದೀರಾ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಪಾಠ ಕೆಲಸ ಅಂತ ಕೆಲಸ ಅಂಬೇಡ್ಕರ್ ಇದಕ್ಕೆ ಕರ್ನಾಟಕ ಸಂಘಟನೆಯು ಮಾಡುತ್ತೆ ಯಾಕಂದ್ರೆ ಅಲ್ಲಿ ಎರಡು ಬಾರಿ ಶಾಸಕ ಯಾರು ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಅವರು ಅವರು ಸಹ ಪರಿಶಿಷ್ಟ ಜಾತಿಯವರು ಅಂಥದ್ರಲ್ಲಿ ಅವನು ಸಹ ಕಡೆ ಏನು ಪರಿಗಣನೆ ತೆಗೆದುಕೊಂಡು ಅಲ್ಲಿ ಪ್ರೋಟೋಕಾಲ್ ಮುಖಾಂತರ ಕೆಲಸ ಮಾಡುವಂಥ ಕೆಲಸ ರೂಪಕಲಶ ಇದ್ದವರು ಮೇಡಮ್ ಅವರು ಮಾಡಬೇಕು ಯಾಕಂದ್ರೆ ಅಲ್ಲಿ ಮಾಡ್ತಾ ಇಲ್ಲ ಯಾಕಂದ್ರೆ ಅಲ್ಲಿ ಪ್ರೆಸೆಂಟ್ ಇರೋದು ಅಧ್ಯಕ್ಷರು ಬಂದು ಮಂಜುನಾಥನ್ ಅವರು ಅಲ್ಲಿ ಏನೇ ಕಾಮಗಾರಿಗಳನ್ನು ಮಾಡಬೇಕಂದ್ರೂ ಕೂಡ ಅಲ್ಲಿ ಮೊದಲು ಆದ್ಯತೆ ತೆಗೆದುಕೋಬೇಕಾಗಿರೋದು ಮಂಜುನಾಥನ್ ಅವರು ಅಧ್ಯಕ್ಷನ ತೆಗೆದುಕೋಬೇಕು ಆದ್ರೆ ಅಲ್ಲಿ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ ಯಾಕಂದ್ರೆ ಇಲ್ಲಿ ನಾವು ನೇರವಾಗಿ ನೋಡಬಹುದು ಅಲ್ಲಿ ಒಂದು ಪರಿಶಿಷ್ಟ ಜಾತಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಡೆಗಣಿಸ್ತಿದ್ದೀರಾ ಯಾಕಂದ್ರೆ ತಮಗೆ ಈ ಒಂದು ಅಧಿಕಾರ ಸಿಕ್ಕಿರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರಿಂದ ಹೊರತು ಯಾವುದೇ ಬೇರೆ ಜನಾಂಗದಿಂದ ಅದೇ ಹೆಚ್ಚಾಗಿ ಇಲ್ಲಿ ಮೀಸರ್ಗಾ ಕ್ಷೇತ್ರದಲ್ಲಿರೋದು ಇರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರೇ ಅಂತದ್ರಲ್ಲಿ ತಾವು ಿ ಇದೇ ಮುಂದುವರೆಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯ ಪಾಠವನ್ನು ಕಲಿಸುವಂಥ ಕೆಲಸ ಅಂಬೇಡ್ಕರ್ ಈ ವೇದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ ಯಾಕಂದರೆ ಅಲ್ಲಿ ಪಾಪ ಏನು ಮಂಜುನಾಥನ್ ಅವರು ಎರಡು ಬಾರಿ ಅಧ್ಯಕ್ಷರಾಗಿ ಆಗಿದ್ದಾರೆ ಅವರು ಎಲ್ಲ ಜನಾಂಗವನ್ನು ಕೂಡ ಒಂದು ಪರಿಣಾಮ ತೆಗೆದುಕೊಂಡು ಆಡಳಿತವನ್ನು ಪಂಚಾಯಿತಿಯಲ್ಲಿ ನಡೆಸ್ತಾ ಇದ್ದಾರೆ ಅಂಥದ್ರಲ್ಲಿ ನೀವು ಪ್ರೋಟೋಕಾಲ್ ಮುಖಾಂತರ ಯಾಕೆ ಮಾಡ್ತಾ ಇಲ್ಲ ಇದು ನಮ್ಮ ಪ್ರಶ್ನೆ ಅಲ್ಲಿ ಟೀಗೋಲ್ನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನೇ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡುವಾಗ ಮೊದಲು ಮಂಜುನಾಥನವನ್ನು ಆದ್ಯತೆ ತಗೋಬೇಕು ಅದರಲ್ಲಿ ತಗೊಳ್ತಾ ಇಲ್ಲ ಯಾಕಂದರೆ ಇವಾಗ ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡ್ತಾ ಇದ್ದಾರೆ ಎಲ್ಲ ಒಂದು ಕಡೆ ಇಬ್ಬರೂ ಸಹ ಸಮರ್ಥನೆ ತೆಗೆದುಕೊಳ್ಳೋದ್ರಲ್ಲಿ ತಾವು ವಿಫಲರಾಗಿದ್ದೀರಾ ಇದೇನು ಮುಂದುವರಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಏನು ತಾವು ಎಮ್ ಎಲ್ ಎ ಕಚೇರಿಗೆ ಮುತ್ತಿಗೆ ಆಗುವಂತ ಕೆಲಸ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ ಅಂತ ಹೇಳ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಮಾತಾಡ್ತಾ ಇದ್ದೀನಿ ಇವತ್ತು ಈಗಾಗಲೇ ವಿಚಾರ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಹೇಳಿರ್ತಾರೆ ಏನಂತಂದ್ರೆ ಟೀಗೋಳಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇನಿದ್ದಾರೆ ಮಂಜುನಾಥ್ ಅವ್ರನ್ನ ಇವತ್ತು ಶಾಸಕರು ಕಡೆಗಣಿಸಿರೋದ್ರ ಬಗ್ಗೆ ಈಗಾಗಲೇ ಮಂಜಣ್ಣ ಅವರು ಮತ್ತೆ ಅವರ ಪಟಾಲಮ್ ಏನಿದೆ ಸದಸ್ಯರು ಸಮೇತ ಎಲ್ಲರೂ ಕೂಡ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ಸುಮಾರು ಸರಿ ಈಗಾಗಲೇ ಅವರು ಪತ್ರಿಕೆ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ ಆದರೂ ಕೂಡ ಅವ್ರನ್ನ ಯಾವುದೇ ರೀತಿ ಗಣನೆಗೆ ತಗೊಳ್ಳದೆ ಅವ್ರನ್ನ ಎಲ್ಲೋ ಒಂದು ರೀತಿ ಅವ್ರನ್ನ ದೂರ ಇಟ್ಕೊಂಡು ಇವ್ರು ಮಾಡ್ತಾ ಇರುವಂಥದ್ದು ಸರಿ ಇಲ್ಲ ಅಂದ್ಬಿಟ್ಟು ಈಗಾಗಲೇ ಅವರು ಆರೋಪ ಮಾಡಿರ್ತಾರೆ ಅದ್ರ ಸಲುವಾಗಿ ಅವರು ಪರವಾಗಿಲ್ಲ ಅಂದರೂ ಕೂಡ ನಾವು ಸಮುದಾಯದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ವೇದಿಕೆ ಸಂಘಟನೆಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ ನಮ್ಮ ದಲಿತ ಸಮುದಾಯದ ಅಧ್ಯಕ್ಷರಾದಂಥ ಮಂಜಣ್ಣ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ ಅದರ ಜೊತೆಗೆ ಈಗಾಗಲೇ ಟೀಗೊಳ್ಳಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಕಾಮಗಾರಿಗಳನ್ನ ಪೂಜೆ ಗುದ್ದಲಿ ಪೂಜೆ ಮಾಡೋ ಮುಖಾಂತರ ಚಾಲನೆ ನೀಡಿದ್ದಕ್ಕೆ ಶಾಸಕರು ಸುಮಾರು ಬಾರಿ ಪಂಚಾಯಿತಿಗೆ ಭೇಟಿ ಕೊಟ್ಟಿರ್ತಾರೆ ಆದರೆ ಯಾವ ಎಷ್ಟೇ ಸರಿ ಭೇಟಿ ಕೊಟ್ಟರು ಕೂಡ ಅಧ್ಯಕ್ಷರನ್ನ ಪರಿಗಣನೆಗೆ ತಗೊಳ್ಳದೇನೆ ಎಲ್ಲ ಇವರೇ ನೇರವಾಗಿ ಮಾಡೋದರಿಂದ ಎಲ್ಲ ಒಂದು ಕಡೆ ನಮ್ಮ ಸಮುದಾಯದ ಒಬ್ಬ ನಿಷ್ಠಾವಂತ ಅಧ್ಯಕ್ಷರಾಗಿರ್ಬೋದು ಜನಪ್ರತಿನಿಧಿಯನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ ಹಿನ್ನೆಲೆಯಲ್ಲಿ ಕೆ ಜಿ ಎಫ್ ಕ್ಷೇತ್ರ ಬಂದ್ಬಿಟ್ಟು ಮೀಸಲಾತಿ ಕ್ಷೇತ್ರ ಆಗಿದ್ದರೂ ಕೂಡ ಇಲ್ಲಿ ಎಸ್ ಸಿ ಜನಾಂಗಕ್ಕೆ ಒಂದು ಆದ್ಯತೆಯನ್ನು ನೀಡದೇ ಇರೋದು ದುರಂತನೇ ಸರಿ ಆದ್ದರಿಂದ ದಯವಿಟ್ಟು ಶಾಸಕರು ಇದನ್ನು ಪರಿಗಣನೆ ತಗೊಂಡು ಯಾಕಂದರೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಎರಡು ಸರಿ ಅವರ ಅಧ್ಯಕ್ಷರಾಗಿದ್ದಾರೆ ಅವರೊಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯರು ಕೂಡ ಆಗೋವಂಥ ಒಂದು ಸ್ಥಾನಮಾನ ಅವರು ಎಲ್ಲ ಇದ್ದರೂ ಕೂಡ ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಂದರೆ ಇದು ನಿಜವಾಗ್ಲೂ ಕೂಡ ನಮ್ಮ ಸಮುದಾಯದ ಒಬ್ಬ ಮುಂದಿನ ಜನಪ್ರತಿನಿಧಿಯನ್ನು ರಾಜಕೀಯ ಪ್ರತಿನಿಧಿಯನ್ನು ತುಳಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ ಯಾಕಂತಂದರೆ ಇಲ್ಲಿ ಶಾಸ್ತ್ರ ಬಳಿ ಏನೇ ಕೆಲಸ ಆಗ್ಬೇಕಂತಂದ್ರೆ ನೇರವಾಗಿ ನಾವು ಭೇಟಿ ಮಾಡಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ ಅಲ್ಲಿರುವಂಥ ಮೇಲ್ವರ್ಗದ ಜನರ ಒಂದು ಇದು ಹಾವಳಿ ಜಾಸ್ತಿ ಆಗ್ತಾ ಇದೆ ಆದ್ದರಿಂದ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ಅನ್ಯಾಯ ಆದರೂ ಕೂಡ ನಮ್ಮ ಸಂಘಟನೆ ಮುಂದಿನ ಸಾಲಿನಲ್ಲಿ ನಿಂತು ಅವರ ಪರವಾಗಿ ನಾವು ನಿಂತ್ಕೊಳ್ತೀವಿ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಏನಿದ್ದಾರೆ ಮಂಜಣ್ಣ ಅವರ ಜೊತೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಈಗಾಗಲೇ ಸುಮಾರು ಬಾರಿ ನಿಮಗೆ ಏನು ಪತ್ರಿಕೆ ಹೇಳಿಕೆ ಮಾಡುವ ಮುಖಾಂತರ ತಿಳಿಸಿರ್ಬೋದು ಬೇರೆ ಬೇರೆ ರೀತಿಯಲ್ಲೂ ಕೂಡ ನಿಮ್ಗೆ ತಿಳಿಸಿದರೂ ಕೂಡ ಯಾವುದೇ ಪ್ರತಿಕ್ರಿಯೆ ನೀಡದೆ ಪ್ರತಿ ಹಂತದಲ್ಲೂ ಕೂಡ ಅವ್ರನ್ನ ನೀವು ಕಡೆಗಣಿಸ್ಕೊಂಡು ಹೋಗ್ತಾ ಇರೋದು ಇಡೀ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರ ಅಂತಲೇ ಹೇಳೋಕೆ ಇಷ್ಟಪಡ್ತೀವಿ ಇದೆ ಆದ್ದರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಥರ ಆಗದಿರ ನಿಮಗೆ ಯಾಕಂದರೆ ಶಾಸಕರಂದರೆ ಎಲ್ಲ ಸಮುದಾಯಗಳನ್ನ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಕೆಲಸನ ನೀವು ಮಾಡಬೇಕಾಗತ್ತೆ ಆದರೆ ನೀವೆಲ್ಲ ಒಂದು ಕಡೆ ನಮ್ಮ ಸಮುದಾಯದವರು ನಮ್ಮನ್ನು ಕೈ ಬಿಡೋದಿಲ್ಲ ಅಂದ್ಬಿಟ್ಟು ಅವ್ರನ್ನ ಕಡೆಗಣಿಸ್ಕೊಂಡು ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ನಿಮಗೆ ಒಂದು ಅಪಾಯಕಾರಿಯಾಗಿ ಪರಿಣಾಮಕಾರಿಯಾಗಿ ನಿಮಗೆ ಎದುರಾಗತ್ತೆ ಅಂತ ನಾವು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಮಂಜುನಾಥ್ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ನಮ್ಮ ಸಮುದಾಯ ಇದೆ ದಲಿತಪರ ಸಂಘಟನೆಗಳೆಲ್ಲರೂ ಕೂಡ ಅವ್ರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ಮುಂದಿನ ಯಾವುದೇ ಕಾಮಗಾರಿಗಳು ಆಗಬೇಕಂದ್ರೂ ಕೂಡ ಅದಕ್ಕೆ ಪೂಜೆ ಪುನಸ್ಕಾರ ಏನಾದರೂ ಇದ್ದರೂ ಮುದ್ದಲು ಪೂಜೆಗಳು ಏನಾದರೂ ಇದ್ದರೂ ಕೂಡ ಒಂದು ಶಿಷ್ಟಾಚಾರನ ಪಾಲನೆ ಮಾಡೋದನ್ನು ತಾವ್ಯಾರು ಕೂಡ ಮರಿಬಾರ್ದು ಶಿಷ್ಟಾಚಾರ ಪಾಲನೆ ಮಾಡೋದಂತಂದರೆ ಆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಪ್ರತಿಯೊಂದರಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವ್ರ ಮುಖಾಂತರ ಕೆಲಸಗಳನ್ನ ಮಾಡೋಂಥದ್ದು ಆವಾಗ ಆಗಿನ ಕಾಲದಿಂದ ನಡ್ಕೊಂಡು ಬಂದಿರೋವಂಥ ಒಂದು ಪದ್ಧತಿ ಅದು ಆದರೆ ಯಾರೋ ಮಾತು ಕೇಳಿಕೊಂಡು ನೀವು ನಮ್ಮ ಸಮುದಾಯದ ಒಬ್ಬ ಚುನಾಯಿತ ಪ್ರತಿನಿಧಿನ ಕಡೆಗಣಿಸ್ತಾ ಇರೋದು ನಿಜವಾಗ್ಲೂ ಕೂಡ ದುರಂತ ಆದ್ದರಿಂದ ನಾವು ನಿಮ್ಮ ಈ ನಡವಳಿಕೆಯನ್ನು ಖಂಡಿಸ್ತಾ ಇದ್ದೀವಿ ದಯವಿಟ್ಟು ಶಾಸಕರು ಇದನ್ನು ಗಂಡನಕ್ಕೆ ತಗೊಂಡು ಅವ್ರನ್ನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ನೀವು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ ಪ್ರಶ್ನೆ ಮಾಡಿರೋ ಶಾಸಕರನ್ನ ಅಧಿಕಾರಿಗಳನ್ನು ಇವರು ಗ್ರಾಮ ಪಂಚಾಯತಿ ಸದಸ್ಯರು ಶಾಸಕರ ಥರ ಇವರು ಅವರು ಕೇಳಿರೋದು ಶಾಸಕರನ್ನ ಶಾಸಕರು ಉತ್ತರ ಕೊಡಬೇಕು ಇವ್ರು ಯಾರದಕ್ಕೆ ಉತ್ತರ ಕೊಡೋದಕ್ಕೆ ಅವರಿಗೆ ಮನನೊಂದಿದೆ ಅವರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಸುಮಾರು ವರ್ಷಗಳಿಂದ ಕೆಲಸ ಬಂದಿರ್ತಾರೆ ಅವರು ಶಾಸಕರನ್ನ ನೇರವಾಗಿ ನಾವು ಕಷ್ಟಪಟ್ಟಿದ್ದೀವಿ ನಮಗೆ ಈ ಥರ ಅನ್ಯಾಯ ಆಗಿದೆ ನ್ಯಾಯ ಕೊಡಿ ಅಂತ ಅವ್ರು ನ್ಯಾಯ ಕೇಳ್ತಾ ಇದ್ದಾರೆ ಅದರಲ್ಲಿ ಶಾಸಕರು ಏನಾದರೂ ಇದ್ದರೆ ಅವ್ರ ಹತ್ರ ಮಾತಾಡಬೇಕು ಇಲ್ಲ ಅವರು ಉತ್ತರ ಕೊಡಬೇಕು ಮಧ್ಯದಲ್ಲಿ ಬಂದ್ಬಿಟ್ಟು ಇವರೇ ಶಾಸಕರಾದಂಗೆ ಇವರೇ ದೊಡ್ಡ ಲೀಡರ್ಗಳಾದಂಗೆ ಇವರೇ ಅಧಿಕಾರಿಗಳಾದಂಗೆ ಇವರು ಉತ್ತರ ಕೊಡ್ತಾರೆ ಅಂದರೆ ಇದಕ್ಕೇನು ಅರ್ಥ ದಯವಿಟ್ಟು ಶಾಸಕರು ಏನಾದರೂ ಸಂಬಂಧಪಟ್ಟದಿದ್ದರೆ ಡೈರೆಕ್ಟಾಗಿ ತಾವೇ ಮಾತಾಡಿ ಈ ಥರ ಮಧ್ಯವರ್ತಿಗಳನ್ನೆಲ್ಲ ಬಿಟ್ಟು ನಮ್ಮ ನೋವು ನಮ್ಮ ಅಳಿಲು ಏನಿರುತ್ತೆ ಅದನ್ನು ನಿಮಗೆ ನೇರವಾಗಿ ನಾವು ಮಾತಾಡ್ತಾ ಇದ್ದೀವಿ ನೀವು ಬೇರೆ ಯಾರೋ ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರಲ್ಲ ಯಾಕಂತಂದರೆ ನೀವು ಹೇಳ್ತೀರಾ ನೀವೊಬ್ಬರೇನ ದಲಿತರು ದೇಶದಲ್ಲಿ ಅರ್ಧ ಪರ್ಸೆಂಟ್ ದಲಿತರೇ ಇದ್ದೀರ ಅಂತ ನಿಮಗೆ ದಲಿತರು ನೋವು ಗೊತ್ತಿಲ್ಲ ಇವತ್ತಿಗೂ ಕೂಡ ಈ ದೇಶದಲ್ಲಿ ಶೋಷಣೆಗಳು ನಡೀತಾ ಇದೆ ಇವತ್ತಿಗೂ ಕೂಡ ದಲಿತರು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದೆ ಇದೆಲ್ಲ ನಿಮಗೆ ಗೊತ್ತಾಗೋದಿಲ್ಲ ಯಾರು ನಿನ್ನೆ ನಮ್ಮ ಮಂಜುನಾಥ್ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಇದೆಲ್ಲ ನಿಮಗೆ ಅನ್ವಯಿಸೋದಿಲ್ಲ ನೀವು ಸೈಲೆಂಟ್ ಆಗಿರಿ ನಿಮಗೆ ಇದರಲ್ಲಿ ಯಾವುದೇ ಬೆರಳು ತೋರಿಸುವಂಥ ಕೆಲಸ ನಿಮಗೆ ಬೇಕಾಗಿಲ್ಲ ನಾವು ಶಾಸಕರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಧ್ಯಕ್ಷರಾಗಿರ್ಬೋದು ಅಧ್ಯಕ್ಷರ ಪರವಾಗಿ ನಾವಾಗಿರ್ಬೋದು ಶಾಸಕರನ್ನ ನೇರವಾಗಿ ನಾವು ಕೇಳ್ತಾ ಇದ್ದೀವಿ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ದಯವಿಟ್ಟು ನಮ್ಮನ್ನು ಕೂಡ ಗಣನೆಗೆ ತಗೊಳ್ಳಿ ಅಂತ ಅಧ್ಯಕ್ಷರು ಕೇಳ್ತಾ ಇದ್ದಾರೆ ಇದರಲ್ಲಿ ತಪ್ಪೇನಿಲ್ಲ ಕೇಳೋದ್ರಲ್ಲಿ ಯಾಕಂತಂದರೆ ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಇವತ್ತು ಟೀವಳ್ಳಹಳ್ಳಿ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಕೆಲಸ ಮಾಡಿದೆ ಅವರು ಅವ್ರನ್ನ ಕೇಳ್ತಾ ಇದ್ದಾಗ ನೀವು ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರೋದಿಲ್ಲ ದಯವಿಟ್ಟು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದಿಲ್ಲ ಅಂತಂದರೆ ನಮ್ಮ ದಲಿತ ಸಂಘಟನೆಗಳೆಲ್ಲ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅನ್ನೋದನ್ನ ತಮಗೆ ಈ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ ಜೈ ಭೀಮ್